ಮತ್ತು ಡಿಜಿಟಲ್ ಮಿತ್ರ ಎಲ್ಲರಿಗೂ ನಮಸ್ಕಾರ ಹೇಳಕ್ಕೆ ಬಯಸ್ತೇನೆ. ನಾನು ಕೃಷ್ಣ ಮಹೇಶ್, ನಿಮಗೆಲ್ಲರಿಗೂ ಗೊತ್ತಿರೋನು. ಈ maggi pustaka ಆ್ಯಕ್ಚುಲಿ ಈ ಗೆಟಪ್ ಬಂದ್ಬಿಟ್ಟು ನನ್ನ ಈ ಸಿನಿಮಾದ ಒಂದು ಪಾತ್ರದ ಗೆಟಪ್ಪು. ನಮ್ಮ ನಿರ್ದೇಶಕರು ಹೇಳಿದ್ರು, ಅಣ್ಣ ನೀವು ಈ ಗೆಟಪ್ಪಲ್ಲೇ ಆಡಿಯೋ ಫಂಕ್ಷನ್ ಇದು ನಮ್ಮ ಈ ಫಂಕ್ಷನ್ ಬರೋ ಪ್ರೆಸ್ ಮೀಟ್ಗೆ ಅಂದರು. ಈ ಮಗ್ಗಿ ಪುಸ್ತಕದಲ್ಲಿ ನನ್ನೊಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ. ಆ್ಯಕ್ಚುಲಿ ಈ ಕ್ಯಾರೆಕ್ಟ್ರು ನನಗೆ ನಮ್ಮ ಹರಿ ಕಾದಂಬರಿ ಬರೆದ್ಮೇಲೆ ಕರೆದ್ಬಿಟ್ಟು, ಅಣ್ಣ ಈ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ ಅಣ್ಣ, ಈ ಕಾದಂಬರಿನ maggi pustaka ಅಂತ ಟೈಟಲ್ ನೀವು ಒಂದು ರೋಲ್ ಮಾಡ್ಬೇಕಣ್ಣ ಅಂತ ಹೇಳ್ದ. ಕತೆ ಹೇಳಿದ್ಮೇಲೆ ನನಗೂ ಅನಿಸ್ತು, ಹರಿ ಹೇಳಿರೋ ಕ್ಯಾರೆಕ್ಟ್ರು ನನಗೆ ಒಂಥರ ಡಿಫ್ರೆಂಟ್ ಆಗಿದೆ, ಒಂದು ಪ್ರಯತ್ನ ಪಡ್ಬೋದು. ಯಾಕಂದರೆ ಆ ನೆಗೆಟಿವ್ ಅನ್ನೋದಕ್ಕಿಂತ ಅದು ತುಂಬ ಸಿನಿಮಾ ಸ್ಟಾರ್ಟಿಂಗಲ್ಲಿ ಕ್ಲೈಮ್ಯಾಕ್ಸಲ್ಲಿ ಬರ್ತೀನಿ ಸ್ಪೇಸ್ ಇತ್ತು ಒಂದು ಆ್ಯಕ್ಟಿಂಗ್ ಮಾಡೋಕ್ಕೆ. ಕ್ಯಾರಿ ಆದೆ ಈ ಸಿನಿಮಾಗೆ ನಾನು. ಮತ್ತು ಹರಿ ಬಗ್ಗೆ ಹೇಳಬೇಕು ಅಂದರೆ, ಈ ಸಿನಿಮಾ ಮಾಡೋಕ್ಕೆ ಅವನು ಎಷ್ಟು ಕಷ್ಟಪಟ್ಟಿದ್ದಾನೋ ಆ್ಯಕ್ಚುಲಿ ನಮ್ಮ ಟೀಮ್ಗೆ ಗೊತ್ತು. ಅವನು ಒಂದು ಮಾತು, ಆ್ಯಕ್ಚುಲಿ ಈ ಸಿನಿಮಾ ಪ್ರೊಡ್ಯೂಸರ್ ಇದ್ದಾಗ ಅವನು ಪ್ರೊಡ್ಯೂಸರ್ ಹಂಟ್ ಮಾಡ್ತಿದ್ದ. ತುಂಬ ಆರ್ಟಿಸ್ಟು ರಮಾನಂದ್ ಸರು, ಮೇಡಮ್ಮು ಎಲ್ಲ ಫಿಕ್ಸ್ ಆದಮೇಲೂ ತುಂಬ ಕಡೆ ಹೋದ. ಹೋದ್ಮೇಲೆ ಅವನಿಗೆ 2-3 ಕಡೆ ಆರ್ಟಿಸ್ಟೇ ಚೇಂಜ್ ಮಾಡಿ, ನಾನೇ ಪ್ರೊಡ್ಯೂಸ್ ಮಾಡ್ತೀನಿ, ಎರಡಲ್ಲ ಮೂರಲ್ಲ ಹಾಕ್ತೀನಿ, ಕ್ಯಾರೆಕ್ಟರ್ ವೈಸ್ ನಾನು ಹೇಳಿದ್ದು ಹಾಕಿ ಅಂದ್ರೂ ಕೂಡ ಆ ಹರಿ ಕೊಟ್ಟ ಮಾತು ತಪ್ಪದೆ, ಇಲ್ಲ ಇಲ್ಲ ಸರ್, ಬೇಕಾದ್ರೆ ನೆಕ್ಸ್ಟ್ ಸಿನಿಮಾ ಮಾಡೋಣ ಅಂದ್ಬಿಟ್ಟು ಈ ಸಿನಿಮಾನ ಅವನು ಕಷ್ಟಪಟ್ಟು ಯತಿರಾಜ್ ಸರ್ನ ಭೇಟಿಯಾಗಿ ಆಮೇಲೆ ಕ್ಯಾರಿ ಮಾಡಿ ಸಿನಿಮಾ ಮುಗಿಸಿದ್ದೀವಿ. ಮತ್ತು ಈ ಸಿನಿಮಾದಲ್ಲಿ ಸಾಂಗ್ ನೋಡಿದ್ರಿ ಪ್ರತಿಯೊಬ್ಬರು, ಆ ಸಾಂಗಲ್ಲಿ ನಮ್ಮ DOP sir ನಂದಾಳವ್ರ ಕೈ ಚಳಕ ಎತ್ ಕಾಣುತ್ತೆ. ಇಡೀ ಸಿನಿಮಾದಲ್ಲೂ ಅವರ ಆ ಪ್ರತಿ ಫ್ರೇಮಲ್ಲೂ ಅವರ ಕೆಲಸ ಎತ್ ಕಾಣುತ್ತೆ. ಮತ್ತು ಈ ಸಿನಿಮಾದಲ್ಲಿ 17 ಸಿಂಗರ್ಸ್ ಹಾಡಿದ್ದಾರೆ, ಅದೊಂಥರ ಖುಷಿ, ಕೀರವಾಣಿ ಸರ್ ಹಾಡಿದ್ದಾರೆ ಅಂತ.
ನಿಮ್ಮ ಪಾತ್ರ ಎಷ್ಟು ಚಾಲೆಂಜ್ ಆಗಿರುತ್ತೆ? ಯಾಕಂದ್ರೆ ನೀವು ಹೀರೋ ಆಗಿದ್ದವರು ಈಗ ಒಂದು ಕ್ಯಾರೆಕ್ಟರ್ಗೆ ಅಂತ ಬಂದಾಗ ಒಂದಿಷ್ಟು ನಿರೀಕ್ಷೆ ಇರುತ್ತಲ್ಲ. ಸೊ ಏನು ಒಪ್ಕೊಳ್ಳೋಕೆ ಏನು ಕಾರಣ ಆಗ್ಬೋದು?
ಸರ್, ಅದು ಕ್ಯಾರೆಕ್ಟ್ರು ಹರಿ ನನಗೆ ನೆರೇಷನ್ ಕೊಟ್ಟ, ಅಣ್ಣ ನಿಮ್ದು ಈ ಥರ ಒಂದು ಕ್ಯಾರೆಕ್ಟರ್ ಇರುತ್ತೆ ಅಂದರೆ ಈ ಸಿನಿಮಾ ಬಂದ್ಬಿಟ್ಟಣ ಒಂದು ರೀತಿ ಆರ್ಟ್ ಕಮ್ ಕಮರ್ಷಿಯಲ್, ಒಂದು ಬ್ರಿಡ್ಜ್ ಮೂವಿ ಥರ. ಫಸ್ಟ್ ಶಂಕರ್ನಾಗ್ ಸರ್ ಮಾಡ್ತಿದ್ದಾರೆ ಮೂವೀಸ್, ಆ ಟೈಪಲ್ಲಿ art cum commercial bridge movie ಥರ ಅಂತ ಹೇಳಿದ್ದ ನನಗೆ. ಮತ್ತು ಆರ್ಟ್ ಅಂದರೆ 4 ಡೈಮೆನ್ಷನ್ ಹೋಗುತ್ತೆ ಅಣ್ಣ. ಒಂದು ಮಕ್ಕಳು ಸ್ಟೋರಿ ಒಂದು ಹೋಗುತ್ತೆ, ಮತ್ತು ಮೇಡಮ್ ಅವ್ರದ್ದೊಂದು ಸ್ಟೋರಿ ಹೋಗುತ್ತೆ, ನನ್ನೊಂದು ಹೋಗುತ್ತೆ, 4 ಆಯಾಮ ಬಂದು ಕೊನೆಗೆ ಒಂದು ಜಾಗದಲ್ಲಿ ಸೇರುತ್ತೆ. ಆ ಪಾತ್ರದಲ್ಲಿ ನನ್ನ ಹೇಳಿದಣ್ಣ ನಿನ್ನ ಒಂಥರ ಕಮರ್ಷಿಯಲ್ ಆಗಿರುತ್ತಣ್ಣ, ಓವರ್ ಆಲ್ ಸಿನಿಮಾ ಸ್ಟಾರ್ಟ್ ಆಗೋದು ಈಗ ನಮ್ಮ ಟೈಟಲ್ ನಂಬರ್ ನೋಡಿದ್ರಲ್ಲ, ಆ ನಂಬರಲ್ಲಿ ಸಿನಿಮಾ ಸ್ಟಾರ್ಟ್ ಆಗುತ್ತೆ, ಅದು ನನ್ನಿಂದನೇ ಸ್ಟಾರ್ಟ್ ಆಗುತ್ತೆ, ಕ್ಲೈಮ್ಯಾಕ್ಸಲ್ಲಿ ಎಂಡ್ ಆಗುತ್ತೆ. ಆ ಓವರ್ ಆಲಲ್ಲಿ ನಿಮ್ಮಿಂದ ನಡೆಯುವಂಥ ಕತೆ ಅಣ್ಣ ಅಂತ ಹೇಳ್ದ. ಅದು ಚಾಲೆಂಜಿಂಗ್ ಅನಿಸ್ತು. ಮತ್ತು ಕ್ಲೈಮ್ಯಾಕ್ಸಲ್ಲಿ ತುಂಬ ಪ್ರೀ ಕ್ಲೈಮ್ಯಾಕ್ಸಲ್ಲಿ ತುಂಬ ಸ್ಪೇಸ್ ಇದೆ ಆ್ಯಕ್ಟ್ ಮಾಡೋಕ್ಕೆ ನನಗೆ. ಅವ್ನು ಹೇಳಿದಾಗ ಆ ಸ್ಟೋರಿನೂ ಚೆನ್ನಾಗಿತ್ತು. ಅವ್ನು ಪ್ರತಿಯೊಂದು, ಯಾಕೆ ಕಾದಂಬರಿ ಓದಿದ್ದೆ, ಅವ್ನು ಹೇಳಿದಾಗ ಪ್ರತಿಯೊಂದೂ ಮಾಡ್ಬೋದು ಅಂತ ಒಪ್ಕೊಂಡಿದ್ದಾನೆ.
ಈ ಥರ ಪಾತ್ರ ಸಿಕ್ಕಿದ ಮೇಲೆ ಮುಂಬರೋ ಪಾತ್ರಗಳು ಈ ಅಂದರೆ ವರ್ಸಟೈಲ್ ಪಾತ್ರಗಳು ಸಿಕ್ಕಿದ್ರೆ ಮಾಡ್ತೀರಾ ಅಥವಾ ಬರೀ ಹೀರೋಯಿನ್ ಆ ಥರ ಏನಾದ್ರು?
ಅಣ್ಣ ಇಲ್ಲ, ಯಾವ ಪಾತ್ರ ಕೊಟ್ಟರು ಮಾಡೋಣ ಅಂತ, ಕಲಾವಿದ ಯಾವುದೇ ಪಾತ್ರ ಬಂದು ಚಾಲೆಂಜಾಗಿ ಸ್ವೀಕರಿಸೋಣ, ಮಾಡ್ಬೋದು ಅಂತ ಆಸೆ ಇದೆ.
ಅಂದರೆ ಇದು ನಾಲ್ಕು ಪಾತ್ರ ಕನೆಕ್ಟಿವಿಟಿ ಸಿಗುತ್ತಾ ಪ್ರತಿಯೊಂದು, ಅಥವಾ ಏನಾರ ಅಲ್ಲೇನಾರ ಪ್ರಶ್ನೆ ಉದ್ಭವ ಆಗುತ್ತೆ?
ಅಣ್ಣ ನಿಮ್ಗೆ ಸಿನಿಮಾದಲ್ಲಿ ನಿಮಗೆ ಪ್ರತಿ ಹಂತದಲ್ಲಿ ನಮಗೆ ಕ್ಯೂರಿಯಾಸಿಟಿ ಹುಟ್ಟುತ್ತಾ ಇರುತ್ತೆ. ಸಿನಿಮಾ ಇಂಟರ್ವಲ್ ಬರೋಷ್ಟಕ್ಕೆ ಕ್ಯೂರಿಯಾಸಿಟಿ ಏನಾಗುತ್ತೆ ಮುಂದೆ ಅಂತ ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಸೆಕೆಂಡ್ ಹಾಫಲ್ಲೂ ಅಷ್ಟೇ, ಮುಂದೆ ಏನಾಗುತ್ತೆ, ಹುಡುಗಿ ಏನು ಮಾಡ್ತಾಳೆ. ಮತ್ತು ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಈ ಸಿನಿಮಾದ ಅಣ್ಣ ಮೊಬೈಲಿಂದ ಪ್ಲಸ್ಸು ಮೈನಸ್ ಎರಡೂ ಇದೆ. ಪ್ಲಸ್ಸಲ್ಲಿ ಏನು ಒಳ್ಳೇದಾಗುತ್ತೆ, ಏನು ಕೆಟ್ಟದಾಗುತ್ತೆ ಅನ್ನೋ ಎರಡೂ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಮತ್ತು ಈ ಒಂದು ಮೊಬೈಲ್ಗೋಸ್ಕರ ಫ್ಯಾಮಿಲಿ ಕಷ್ಟಪಡೋದು ಒಂದು ತೋರಿಸ್ತಾರಲ್ಲ, ಅದು ತುಂಬ ನಾಟುತ್ತೆ ಮನಸ್ಸಿಗೆ. ಅಂದರೆ ಈ ಕನೆಕ್ಟಿವಿಟಿ ಹೆಂಗಿದೆ ಅಂದರೆ, ಈಗ ಈ ಸಿನಿಮಾ ನೋಡಿದ್ರಣ, ಈಗ ಕೆಲವ್ರಿಗೆ ಸಿನಿಮಾ ನೋಡಿದಾಗ ಅನಿಸುತ್ತೆ ಎಲ್ಲರೂ ಕನೆಕ್ಟ್ ಆಗುತ್ತೆ ನೋಡಿದವ್ರಿಗೆ. ಅಂದರೆ ಈ ಕೊರೋನಾ ಟೈಮಲ್ಲಿ ಅವ್ರಿಗೆ ಪ್ರಾಬ್ಲಮ್ ಆಗಿರುತ್ತಲ್ಲ ಕೆಲವರು ಸಮಸ್ಯೆಗಳು, ಅವ್ರಿಗೆ ಅನ್ಸುತ್ತೆ ಓ ನನ್ನ ಲೈಫಲ್ಲಿ ಆಗಿತ್ತು, ನನ್ನ ಲೈಫಲ್ಲಿ ಆಗಿತ್ತು ಅಂತ. ಆ ಪ್ರತಿಯೊಂದು ಅನ್ಸುತ್ತೆ ಈ ಸಿನಿಮಾ ಕನೆಕ್ಟ್, ಪ್ರತಿಯೊಬ್ಬರು ಕನೆಕ್ಟ್ ಆಗೇ ಆಗ್ತಾರೆ ಈ ಸಿನಿಮಾಗೆ.
ನಾವು ನೋಡುವಾಗ ಸುಮಾರು ಜನ ಆರ್ಟಿಸ್ಟ್ ಇದ್ರು. ಸೊ ನಾವು ಇಲ್ಲಿ ನೋಡಿದ್ರೆ ಬರೀ ಬೆರಳೆಣಿಕೆ ಆರ್ಟಿಸ್ಟ್ ಬಂದಿದೆ. ಸೊ ಯಾಕೆ ಉಳಿದವರೆಲ್ಲ ಬರ್ದಿರೋಕೆ ಏನೋ ಬೇರೆ ಕಾರಣ ಇದೆಯಾ ಅಂತ?
ಅಲ್ಲ, ಕಾರಣ ಅಲ್ಲ, ತುಂಬ ಜನ ಅವರವರು ಬ್ಯುಸಿ ಇದ್ದಾರೆ. ಡೈರೆಕ್ಟ್ ಎಲ್ಲರೂ ಅಪ್ರೋಚ್ ಮಾಡಿದ್ದೀವಿ, ಫ್ರೀ ಇರೋರು ಬಂದಿದ್ದಾರೆ.
ಬರಬೇಕಿತ್ತಲ್ವ? ಯಾಕಂದರೆ ಈಗ 13ನೇ ತಾರೀಕು ರಿಲೀಸು, ಅವ್ರ ಸಪೋರ್ಟ್ ಎಲ್ಲ ಸಿಕ್ಕರೆ ಇನ್ನಷ್ಟು ಹೆಲ್ಪ್ ಆಗಿರೋದಲ್ವ ತಂಡಕ್ಕೆ.
ಅಣ್ಣ.
ಅದನ್ನು ಮುಟ್ಟುವಂಥ ಪ್ರಯತ್ನ ಮಾಡಿ. ಬಿಡಿ ಸರ್.
ಅದನ್ನ ಮತ್ತೆ ನೆನಪಿಸುವಂಥ ಪ್ರಯತ್ನ ಮಾಡೋಕೆ ಹೊರಟಿದ್ದೀನಿ ಸರ್.
ಈ ನಾಲ್ಕು ಕಾಲಘಟ್ಟ ಅಂದ್ರಲ್ಲ, ಯಾವ್ಯಾವ ಸ್ಟೇಜಲ್ಲಿ ಕ್ಯಾರಿ ಮಾಡ್ತಾರೆ?
ಹ್ಞೂ ಸರ್. ಅದು ಒಂದು 2026, 25, 2020, 2004.
ಅಂದರೆ 2004ರಿಂದ ಟ್ರಾವೆಲ್ ಮಾಡ್ತಾರೆ.
ಎಸ್, ಹೌದು ಸರ್.
ಎಷ್ಟು ಹಾಡುಗಳು, ಆಮೇಲೆ ಯಾರು ಹಾಡು ನೀವೇ ಸೆಲೆಕ್ಟ್ ಮಾಡಿದ್ದೀರಾ, ನೀವು ಬರ್ದಿದ್ದೀರಾ?
7 ಹಾಡುಗಳಿವೆ ಸರ್. ಶರಣ್ ಕುಮಾರ್ ಗಜೇಂದ್ರಗಡ ಅಂತ ಮತ್ತು ಗುರುನಾಥ್ ಬೋರ್ಗಿ ಅಂತ ಇಬ್ಬರು ಬರೆದಿದ್ದಾರೆ. ಇದರಲ್ಲಿ ಎಂ.ಎಂ. ಕೀರವಾಣಿ, ವಿಜಯ್ ಪ್ರಕಾಶ್, ರಾಜೇಶ್ ಕೃಷ್ಣನ್, ಹಾಗೆ 17 ಜನ ಸಿಂಗರ್ಸು ಈ ಸಿನಿಮಾದಲ್ಲಿ ಹಾಡಿದ್ದಾರೆ.
17 ಜನ ಆಡಿಸ್ಬೇಕು ಅನ್ಸೋದು ಕಾರಣ?
ಅದು ಡಿಮ್ಯಾಂಡ್ ಮಾಡ್ತು ಸರ್ ಸಾಂಗ್ಸ್. ಆಮೇಲೆ ಇದು ರೆಗ್ಯುಲರ್ ಜಾನರ್ ಥರ ಈಗ ಫಸ್ಟ್ ಹಾಫ್ಗೆ 3 ಸಾಂಗ್ ಬೇಕು, ಸೆಕೆಂಡ್ ಹಾಫ್ಗೆ 3 ಸಾಂಗ್ ಬೇಕು, 2 ಫೈಟ್ ಬೇಕು ಅಂತಲ್ಲ. ಅದು ಕತೆ ಟ್ರಾವೆಲಿಂಗಲ್ಲಿ ಅದು ಏನೇನು ಬೇಕೋ ಅದನ್ನು ಅದೇ ರಿಸೀವ್ ಮಾಡಿದೆ ಸರ್.
ಈಗ ಇದು ಮಕ್ಕಳ ಚಿತ್ರ ಅಂತ ಕನ್ಸಿಡರ್ ಆಗುತ್ತಾ ಅಥವಾ ಹೇಗೆ?
ಅದು ನೀವು ಹೇಳ್ಬೇಕು ಸರ್ ಸಿನಿಮಾ ನೋಡೋದ್ಮೇಲೆ ಸರ್.
ಅಲ್ಲಲ್ಲ, ನಿಮ್ಗೆ ಸೆನ್ಸರ್ ಏನು ಸಿಕ್ಕಿದೆ? ಸೆನ್ಸರ್ ಏನು ಸಿಕ್ಕಿದೆ?
ಆ ಸೆನ್ಸರಲ್ಲಿ ಮಾಮೂಲಿ ದೊಡ್ಡವ್ರ ಚಿತ್ರ ಅಂತಲೇ ಇದೆ ಸರ್, ದೊಡ್ಡವ್ರ ಚಿತ್ರ ಅಂತಲೇ ಇದೆ ಸರ್.
ಇದು ನಿಮ್ಮ
ಸರ್ ಇಲ್ಲ ಇಲ್ಲ ಇಲ್ಲ,
ಇದು ನಿಮ್ಮ ಫಸ್ಟ್ ಸಿನಿಮಾ?
ಇದು ಮೊದಲನೇ ಸಿನಿಮಾ ಸರ್. ನಾನೊಂದು 21 ಸಿನಿಮಾ ಕೋ ಡೈರೆಕ್ಟಾಗಿ ಮಾಡಿದ್ದೆ. ಇದು ನನ್ನ ಮೊದಲನೇ ಡೆಬ್ಯೂ ಫಿಲ್ಮ್.
ಯಾರ್ಯಾರ ಹತ್ರ ವರ್ಕ್ ಮಾಡಿದ್ರಿ?
ನಾನು ಮುಸ್ಸಂಜೆ ಮಾತು, ಇನಿಯ ಏನೋ ಒಂಥರ ಭಾಗ್ಯದ ಬಳೆಗಾರ, ಹೀಗೆ ಒಂದಷ್ಟು ಮುಸ್ಸಂಜೆ ಮಹೇಶು, ರವಿ ಶ್ರೀವತ್ಸ, ಸಾಯಿ ಪ್ರಕಾಶ್ ಸರು, ಮಳವಳ್ಳಿ ಸಾಯಿ ಕೃಷ್ಣ ಅವರು, ಹೀಗೆ ಒಂದಷ್ಟು ಜನ ಡೈರೆಕ್ಟರ್ ಹತ್ರ ವರ್ಕ್ ಮಾಡಿದ್ದೆ ಸರ್.
ನೀವು ಮಾಡಿರೋ ಸಿನಿಮಾ ಡೈರೆಕ್ಟರ್ ಎಲ್ಲ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಇರೋರು.
ನೀವು ಈ ಸಬ್ಜೆಕ್ಟ್ ಆಯ್ಕೆ ಮಾಡುವ ಕಾರಣ ಅದೇ ಆಶ್ಚರ್ಯ ಆಗುತ್ತೆ.
ಇದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಸರ್. ಕೆಲವರೆಲ್ಲ ಹೇಳ್ತಿದ್ರು ನಮ್ಮ ಸ್ನೇಹಿತರು, ಏಯ್ ತಮಿಳಲ್ಲಿ ನೋಡು ಹಂಗೆ ಬಂದಿದೆ, ಏಯ್ ತೆಲುಗಲ್ಲಿ ನೋಡು ಹಂಗೆ ಬಂದಿದೆ, ಏಯ್ ಮಲಯಾಳಂ ನೋಡು ಹಂಗೆ ಬಂದಿದೆ ಅಂತ ಎಲ್ಲ ಹೇಳ್ತಿದ್ರು ಸರ್. ಯಾವಾಗೂ ಹೇಳೋರು, ಯಾವುದೇ ಒಂದು ಸಿನಿಮಾ ಆದ್ರೂ ಇಲ್ಲಿ ಯಾವುದೋ ಒಂದು ಯಾವ ಸಿನಿಮಾ ನಾನು ಯಾರು ಪ್ರೊಡ್ಯೂಸರ್ ಹತ್ರ ಕತೆ ಹೇಳೋಕೆ ಹೋದರೆ, ಏಯ್ ಅದು ಎಕ್ಸಾಂಪಲ್ ಕೊಡೋರು, ತಮಿಳಲ್ಲಿ ಹಂಗೆ ಬಂದಿದೆ ಅದು ನೋಡು, ಮಲಯಾಳಮಲ್ಲಿ ಹಿಂಗೆ ಬಂದಿದೆ ಇದು ನೋಡು, ಈ ಥರ ಹೇಳ್ತಿದ್ರು. ನಾವು ಅದಕ್ಕೆ ಕಂಟೆಂಟ್ ಓರಿಯೆಂಟೆಡ್ನೇ ಇಟ್ಕೊಂಡು ಕಮರ್ಷಿಯಲಾಗಿ ಕನೆಕ್ಟ್ ಮಾಡಿದ್ವಿ ಸರ್.
ಇದು ಮಗ್ಗಿ ಪುಸ್ತಕದಲ್ಲಿ ಅದು ನಂಬರ್ ಬಂದಿದೆಯಲ್ಲ, ಹಿಂಗೆ
ಅದು ಈ ಮೊಬೈಲ್ ಟ್ವಿಸ್ಟ್ ಸರ್. ಅದು ಸಿನಿಮಾದ 7308 7308636298 ಅಂತ ಸರ್.
73
ಅದೊಂದು ಮೊಬೈಲ್ ನಂಬರು, ಅದು ಸಿನಿಮಾಗೆ ಕನೆಕ್ಟ್ ಆಗ್ತದೆ ಸರ್. ಅದು ನೋಡಿದ್ರೆ ಅಷ್ಟೇ ಅದು ಗೊತ್ತಾಗ್ತದೆ ಸರ್.
ಹರಿ ಸರ್, ಯೂಶಲಿ ಅಂದ್ರೆ ಬೇರೊಬ್ರು ಬರೆದಂತ ಕಾದಂಬರಿನ ಸಿನಿಮಾ ಆಗಿ ಮಾಡುವಂತ ಒಂದಷ್ಟು ಪ್ರಯತ್ನ ನಡೆದಿದೆ. ಬಟ್ ಇಲ್ಲಿ ನಿಮ್ಮ ಕಾದಂಬರಿ ಅವನಿ ಅನ್ನೋದು ನಿಮ್ಮದೇ ಕಾದಂಬರಿ, ಅದನ್ನ ಸಿನಿಮ್ಯಾಟಿಕ್ ಆಗಿ ತರೋದ್ರಲ್ಲಿ ಒಂದಷ್ಟು ಲೇಯರ್ಸ್ ಗಳನ್ನ ವರ್ಕ್ ಮಾಡ್ತಾ ಹೋಗ್ತೀರಿ.
ಹೌದು ಹೌದು ಸರ್.
ಅದು ಕಮರ್ಷಿಯಲಿ ಹೇಗೆ ಅದನ್ನ ಬ್ಲೆಂಡ್ ಮಾಡಿದ್ರಿ ಅಂತ?
ಸರ್ ಅಂದರೆ ಒಂದಷ್ಟು ಆ ಕಾದಂಬರಿ ಬಿಡುಗಡೆ ಮಾಡಿದಾಗ ಒಂದಷ್ಟು ಸ್ನೇಹಿತರು ಕೊಟ್ಟಾಗ ಅವರು ಆ ಕಾದಂಬರಿ ನೋಡಿ ಅವ್ರಿಗೆ ಅನಿಸಿದ ವಿಷನ್ ಅವರೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಇದು ಹಿಂಗೆ ಮಾಡಬೇಕು, ಇದು ಹಿಂಗಿದೆ, ಇದು ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಅವ್ರ ಎಕ್ಸೈಟ್ಮೆಂಟ್ ನನಗೆ ಸಿನಿಮಾ ಮಾಡೋಕೆ ಕನೆಕ್ಟ್ ಆಯ್ತು ಸರ್.
ನಿಮ್ಮ ಸಿನಿಮಾ ಬಗ್ಗೆ ಒಂದು ಇಡೀ ಇಂಡಸ್ಟ್ರಿನೇ ಒಂದಷ್ಟು ಬೈಟ್ಸ್ ಕೊಟ್ಟಿದೆ ಅನ್ನೋ ಸುದ್ದಿ ಇದೆ.
ಹೌದು ಸರ್, ಒಂದು 240 ಜನ ಬೈಟ್ಸ್ ಕೊಟ್ಟಿದ್ದಾರೆ ಸರ್.
ಮೊಬೈಲಿಂದ ದೂರ ಉಳಿಬೇಕು ಅಂತ ಇದೆಯೋ ಅಥವಾ ಹೇಗೆ?
ಸರ್ ಮೊಬೈಲ್ ಬಂದು ಒಂದಷ್ಟು ಹಾಳು ಮಾಡಿದೆ, AI ಬಂದು ಒಂದಷ್ಟು ಹಾಳು ಮಾಡ್ತದೆ. ಮೊಬೈಲ್ ಬಗ್ಗೆನೂ ಇದೆ, AI ಬಗ್ಗೆನೂ ಸಿನಿಮಾದಲ್ಲಿದೆ ಸರ್.
ರಿಲೀಸು ಅಥವಾ
13ನೇ ತಾರೀಕು ರಿಲೀಸ್ ಆಗ್ತದೆ ಸರ್.
ಎಷ್ಟು ಥಿಯೇಟ್ರಲ್ಲಿ ಏನೋ ಪ್ಲಾನ್ ಆಗಿದೆಯಾ?
ಒಂದು 25 ಥಿಯೇಟ್ರು ಅಂತ ಎಲ್ಲ ನಮ್ಮ ಮುನೀಂದ್ರ ಸರ್ ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದಾರೆ.
ಯಾಕಂದರೆ
ಅವರು ಸಿನಿಮಾ ನೋಡಿದ್ರು, ಇಷ್ಟ ಆಗಿ ಅವರೇ ಎಲ್ಲ ಪ್ಲ್ಯಾನ್ ಮಾಡ್ತಾರೆ ಸರ್.
ಅಲ್ಲ, ಇಂಥ ಸಿನಿಮಾಗಳೆಲ್ಲ ನೀವು ಎಲ್ಲಿ ರಿಲೀಸ್ ಮಾಡ್ತಾರೆ?
ಹಾಂ
ಯಾಕಂದರೆ ಮಲ್ಟಿಪ್ಲೆಕ್ಸ್ಗಿಂತ ಸಿಂಗಲ್ ಥಿಯೇಟ್ರ್ ಹೆಚ್ಚು ನಿಮ್ಗೆ ಹೆಲ್ಪ್ ಆಗುತ್ತೆ.
ಹೌದು ಸರ್,
ಡಿಸ್ಟ್ರಿಬ್ಯೂಟರ್ ಹೇಳಿದ್ರೆ ಸರಿ ಅದು ಆನ್ಸರ್.
ಹೌದು ಸರ್,
ಯಾಕಂದರೆ ಇಂಥ ಸಿನಿಮಾಗಳೆಲ್ಲ VC theatre run ಆದರೆ ಹೆಚ್ಚು ರೀಚ್ ಆಗುತ್ತೆ.
ಹ್ಞೂ ಸರ್,
ಸೊ ಅದಿದೇನೋ ಡಿಸ್ಟ್ರಿಬ್ಯೂಟರ್ ಹತ್ರ ಮಾತಾಡಿದ್ರಾ?
ಹೌದು ಸರ್. ಎಲ್ಲ ಅವರೇ ಎಲ್ಲ ನಿಂತು ಮಾಡ್ತಾಯಿದ್ದಾರೆ ಸರ್. ಸರ್
ಇನ್ನೇನಾದರೂ ಕ್ವೆಶನ್ಸ್ ಇದೆಯಾ?
ಮೇಡಮ್, ನಿಮ್ಮ ಒಂದೊಂದು ಬರಹದಲ್ಲೂ ಒಂದೊಂದು ಅಕ್ಷರದಲ್ಲೂ ನಮ್ಮ ಮಗ್ಗಿ ಪುಸ್ತಕದ ಸಿನಿಮಾದ ಹಣೆ ಬರಹ ಇದೆ, ಇಷ್ಟು ವರ್ಷದ ಜರ್ನಿ ಇದೆ. ದಯಮಾಡಿ ನೀವೆಲ್ಲರೂ ಸಿನಿಮಾ ನೋಡಿ, ನಿಮ್ಗೆ ಅನಿಸಿದ್ದನ್ನ ನೇರವಾಗಿ ಹೇಳಿ sir. Thank you sir, thank you very much sir.
Thank you sir, thank you so much.
Graduate. ಇದು ಮೊದಲನೇ ಸಿನಿಮಾ ನಂದು. ಇದೊಂದು ಈ ಸಿನಿಮಾ ಮಾಡಬೇಕು ಅಂತ ಹೇಳಿದ್ರೆ ನಾನು ತುಂಬ ಕಷ್ಟಪಟ್ಟೆ ಬೆಳೆದಿರೋದು. ನಾನು ಚಿಕ್ಕ ವಯಸ್ಸಲ್ಲಿ I am rank student ನಾನು. PUC ಆದಮೇಲೆ ನಾನು ಓದೋದು ಬೇಡ ಅಂತ ಹೇಳ್ಬಿಟ್ಟು, even though I am a graduate, ಇದು ಡಿಸ್ಟಿಂಕ್ಷನಲ್ಲಿ ಬಂದಿದ್ದರು ಕೂಡ ನಾನು ಓದಲ್ಲ ಅಂದ್ಬಿಟ್ಟು ಮನೆ ಕುತ್ಕೊಂಡ್ಬಿಟ್ಟಿದ್ದೆ PUC ಬರೆದಾದ್ಮೇಲೆ. ಅವಾಗ ಏನಾಯಿತು, ಮೆಡಿಕಲ್ ಓದಬೇಕು ಮಾಡಬೇಕು ಅಂತ ತುಂಬ ಇಷ್ಟ ಆಗಿತ್ತು. ಆಮೇಲೆ ನಮ್ಮ ತಂದೆ ಇಟ್ಕೊಂಡು ಏನಕ್ಕೂ ಹಿಂಗೆಲ್ಲ ಮಾಡ್ತಿದ್ಯಾ, ಓದು ಅಂದ್ಬಿಟ್ಟು. ಆಮೇಲೆ ಇಂಜಿನಿಯರಿಂಗು ಕಾಲೇಜ್ ಸೀಟು ಸಿಕ್ತು ನನಗೆ. ಕಾಲೇಜ್ ಸೀಟ್ ಸಿಕ್ಕಿದ ತಕ್ಷಣ ಓದೆ. ತುಂಬ ಕಷ್ಟ ಇತ್ತು ನನಗೆ. Though we are middle class, ತುಂಬ ಕಷ್ಟದಲ್ಲೇ ಬೆಳೆದಿದ್ದೆ. ಈ ಸಿನಿಮಾದಲ್ಲಿ ನೋಡಿದ್ರೆ ನನ್ನ ಕಥೆನೇ ಇದೆ.
ಒಂದು 25 DR ಕೊಡು.
That's why I asked Harivasaram to convert this Kadambari into a cinematic.
ಈ 30 BR, 15 15 15 15.
ಇದರಲ್ಲಿ ಎಲ್ಲರಿಗೂ ಹಳೆ ಮೆಮೊರೀಸ್ ಎಲ್ಲ ಜ್ಞಾಪಕ ಬರುತ್ತೆ.
ಬೇರೆದು ಯಾವುದೂ ಕೊಡಬೇಡ, ಇಷ್ಟು ಮಾತ್ರ ಕೊಡು.
ಆ್ಯಂಡ್ ನೀವೆಲ್ಲ ತುಂಬ ಸಂತೋಷ ಪಡ್ತೀರಾ. ಸಿನಿಮಾ ನೋಡಿ, ಇದು ಮೊದಲೇ ಸಿನಿಮಾ, ಇದಕ್ಕಿಂತ ನಾನು ಜಾಸ್ತಿ ಹೇಳೋಕೆ ಹೋಗಲ್ಲ.
ತಿರುಮಲ ಎಲ್ಲ ಯಾವ ರೂಟು ತಿರುಮಲ?
Please, it's a musical journey ಇದು.
ನಿಮ್ಮದೇ ಕತೆ ಸರ್, ನಿಮ್ಮದೇ ಕತೆ ಅಂದರೆ ನೀವೇ ಇನ್ಪುಟ್ಸ್ ಏನೋ ಕೊಟ್ರಾ ಅಂತ, ನೀವೇನು ಇನ್ಪುಟ್ಸ್
ತಿರುಮಲ ಯಾವ ರೂಟು?
ಕಾದಂಬರಿ ಬರೆಯಕ್ಕೆ
ಕೊಟ್ರಾ?
ಇವಾಗ ಕಾದಂಬರಿ ಇವಾಗ
ಸ್ಫೂರ್ತಿ.
ಕಾದಂಬರಿ ಬರೆಯೋದಕ್ಕೆ ಏನಾದ್ರು ಇನ್ಪುಟ್ಸ್ ಆ ಥರದ್ದು ಏನೋ ಕೊಟ್ರಾ ಅಂತ ಚೇಂಜಸ್
ಇಲ್ಲ, ಏನು ಚೇಂಜಸ್ ಇಲ್ಲ, ಎಲ್ಲ almost.
ಹಾಂ, ಕೊಡು ಕೊಡು ಕೊಡು. ಅದಕ್ಕೊಂದು 15 15 30 ಬೇಕಂತೆ.
Thank you sir, thank you. Please, please come and watch the movie.
First ಎಲ್ಲ ಹಾಕು.
ಧನ್ಯವಾದ.
ಸಿನಿಮಾದಲ್ಲಿ ಒಂದು ವಿಶಿಷ್ಟವಾದ ಒಂದು ಪಾತ್ರ ಮಾಡಿದ್ದೇನೆ. ಯಾಕಂದರೆ ಒಂದು IQ level ಅಂದರೆ ನನ್ನ ರಿಯಲ್ ಲೈಫಿನ ಆಪೋಸಿಟ್ ಕ್ಯಾರೆಕ್ಟರ್ ಅದು. IQ level high ಇರೋ ಅವನು. ಹಾಗೆ ಒಂದು ಹ್ಯುಮಿನಿಟಿ ಡಿಸಾರ್ಸಸ್ ಅಂತ ಎಂಥದ್ದೊಂದು ಅದು ನಾಲಿಗೆಗೂ ಬರಲ್ಲ ನನಗೆ, ಅಂತ ಒಂದು ಸೀಕ್ ಇರುತ್ತೆ ನನಗೆ. ಬರೀ ಬಲೂನ್ ಬಾಯ್ ಅಂತ ಹೇಳ್ತಾರೆ. ಸೊ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದೇನೆ. ತುಂಬ ಉಸಿರುಗಟ್ಟಿ ಶೂಟಿಂಗ್ ಮಾಡಿರುವಂಥದ್ದು. ಒಂದು ಬಲೂನ್ ಒಳಗೆ, ಆಮೇಲೆ ಒಂದು ಪ್ರಾಪರ್ಟಿ ಎಲ್ಲ ಇತ್ತು ನನಗೆ. ಮಾಸ್ಕು, ಆಕ್ಸಿಜನು, ಆ ರಿಯಲ್ ಆಕ್ಸಿಜನು ಬರ್ತೈತೆ ಅದರೊಳಗಿಂದ. ಸೊ ತುಂಬ ಖುಷಿಯಿಂದ ಮೂಡಿ ಬಂದಿದೆ, ಚಂದ ಮೂಡಿ ಬಂದಿದೆ. ಇನ್ನು ನೀವೇ ಹೇಳಬೇಕು ಸಿನಿಮಾ ನೋಡಿ.
ಇದು ರಿಯಲ್ ಲೈಫ್ ಈಗ ಅಪೋಸಿಟ್ ಅಂದ್ರೆ ದಡ್ಡನ ರಿಯಲ್ ಲೈಫ್ ಅಲ್ಲಿ?
ಹಾಗೆ ಹೇಳಿದರೆ ಖಂಡಿತ ಖಂಡಿತ ಅಲ್ಲ, ಖಂಡಿತ ಅಂತ ಅಂದರೆ ಸುಳ್ಳು ಹೇಳ್ಬಾರ್ದಲ್ಲ. ಈಗ ಆಲ್ರೆಡಿ ಎಲ್ರಿಗೂ ಗೊತ್ತು.
ಅದು dadda praveen, ಅದು ಬೇರೆ, ಅದು ಬೇರೆ ಅಲ್ವಾ?
ದಡ್ಡ ಅಂತ.
ಅದು ಬೇರೆ.
ಅದು ನೋಡಿ, ಹೆಸರು ಮಾಡಿದ್ದು ಅದರಲ್ಲೇ ನಾನು ದಡ್ಡ ದಡ್ಡ ಅಂತ ಇದರಲ್ಲೇ ಹೆಸರು ಮಾಡಿದ್ದು. ಹಾಗೆ ಬೇರೆ ಏನಿಲ್ಲ.
ಇದು ನೀವು ಸ್ಕೂಲಾ ಹೈಸ್ಕೂಲ್?
ನಂದು ಈಗ ಅದೇ ಟೀಚರಿಗೆ ಅವರಿಗೆ ನೋಡಿ ನೋಡಿ ಸಾಕಾಯ್ತು ನನ್ನ. ಹಾಗೀಗ ಹತ್ತಿ
ನಮಗೆ ಸ್ಕೂಲ್ ಅಂದ್ರೆ ಚಡ್ಡಿ ನೆನಪಾಗತ್ತಪ್ಪ, ನಿಮ್ಗೆ
ಅದೇ ಕಳೆದ ವರ್ಷ ಅವರಿಗೆ ಚಡ್ಡಿ ಹಾಕ್ತಾ ಇದ್ದೆ ನಾನು. ಅವರು ಟೀಚರ್ನವ್ರು ಹೇಳಿದ್ರು, ನಿನ್ನನ್ನು ಚಡ್ಡಿಯಲ್ಲಿ ನೋಡಿ ಸಾಕಾಯ್ತು, ನೀ ಬೆಳೀತಾ ಇದ್ದಿ, ಬರೀ ಅದೇ ಚಡ್ಡಿಯಲ್ಲಿದ್ದಿ ನೀನು, ವರ್ಷ ಎಷ್ಟಾಯ್ತು ನಿಂದ ಆ ಚಡ್ಡಿಲಿ, ಪ್ಯಾಂಟ್ ಹಾಕ್ ಮಗ, ಪಾಸ್ ಮಾಡ್ತೀನಿ ಅಂತ ಪಾಸ್ ಮಾಡಿಕೊಂಡು ಈಗ 10ನೇ ಕ್ಲಾಸಲ್ಲಿ ಇದ್ದೇನೆ ನಾನು. Thank you, thank you so much.
Thank you sir, thank you.
Okay sir.
ನೀವು ಹಾಡಿದ್ದೀರಾ? ನೀವು ಹಾಡಿದ್ದೀರಾ?
Sir, ಇಲ್ಲ, ಅದೇ ಒಂದು ಸ್ಮಾಲ್ ಬಿಟ್ ಆಡಿದ್ದೀನಿ.
ನೀವು ಹಾಡಿದ್ದೀರಾ? ಸಾಂಗ್ ಹಾಡಿದ್ದೀರಾ?
17 ಸಿಂಗರ್ ಸರ್, ದೊಡ್ಡ ಮ್ಯೂಸಿಕ್ ಸಿಂಗರ್ಸ್ ಆಡಿದ್ದಾರೆ. So I just given a small voice sir, ಅಷ್ಟೇ ಸರ್.
ಅವ್ರನ್ನೆಲ್ಲ ಹೇಗೆ ಕನ್ವಿನ್ಸ್ ಮಾಡಿದ್ರಿ ಇದನ್ನು?
ಸರ್, ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡೋದು ದೊಡ್ಡ ಕಷ್ಟ ಸರ್. ಆ್ಯಕ್ಚುಲಿ ನೀವು ಒಂದು ಎಲ್ಲರೂ ಒಂದು ಅಪ್ಪನ ಸಾಂಗ್ ನೋಡಿದಿರಿ, ಚೌಕ ಮೂವಿದಲ್ಲಿ almost they have given the best song sir, ಅಪ್ಪ I love you ಪಾ. So creating this ಅಪ್ಪ song was really challenging sir. Correction ಮೇಲೆ ಕರೆಕ್ಷನ್, ಕರೆಕ್ಷನ್ ಮೇಲೆ ಕರೆಕ್ಷನ್. ಆಮೇಲೆ ಶರಣು ಗಜೇಂದ್ರಗಡ ಅವ್ರು ಬಂದು ಲಿರಿಕ್ಸ್ ಬರ್ದು, ನಾನು ಟ್ಯೂನ್ ಫೈನಲ್ ಮಾಡಾದ್ಮೇಲೆ ಲಿರಿಕ್ಸ್ ಬರೆದ್ರು, ಅದಾದ್ಮೇಲೆ ತಿರ್ಗಾ correction. But after that in the end ಒಂದು ಟ್ಯೂನ್ ಉತ್ತು. So that no that journey continued. So this beautiful journey behind this music sir.
ಒಂದು 7 song ಕೂಡ, 7 songs ಕೂಡ ಬೇರೆ ಬೇರೆ ಪ್ಯಾಟರ್ನ್ ಇದೆ.
Yes sir.
ಆ ಮೊಬೈಲ್ ಸಾಂಗ್ ಬಗ್ಗೆ ಹೇಳಿ.
ಹೌದು, Mobile song sir. So ಈಗಿನ ಜನ್ರೇಷನ್ ಮೊಬೈಲಲ್ಲಿ ಒಳ್ಳೇದಿರುತ್ತೆ, ಕೆಟ್ಟದಿರುತ್ತೆ ಸರ್. ಬಟ್ ಕೆಟ್ಟದಕ್ಕೆ ಜಾಸ್ತಿ ಒಲವು ಆಗ್ತಿದೆ ಸರ್. ಸೊ ಅಂಥದ್ದಲ್ಲಿ ಈ ಮೊಬೈಲ್ ಸಾಂಗಲ್ಲಿ this kind of challenging also sir. Usually ಸಾಂಗಲ್ಲಿ ಒಂದು ಪ್ಯಾಟರ್ನ್ ಇರುತ್ತೆ, ಲೈಕ್ ಜಿಂಗ್ ಚಿಕ್ ಚಿಕ್ ಜಿಂಗ್ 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 ಇಲ್ಲ ಟಂಕ್ ಟಕ್ ಟಕ್ ಇರುತ್ತೆ. ಬಟ್ ಇದರಲ್ಲಿ 3 ವೇರಿಯೇಷನ್ಸ್ ಇದೆ. ಸೊ ಲಿರಿಕ್ಸ್ ಪ್ಯಾಟರ್ನ್ ಒಂದು ಹೋದರೆ, ರಿದಮ್ ಪ್ಯಾಟರ್ನ್ ಒಂದು ಹೋಗುತ್ತೆ, ಮ್ಯೂಸಿಕ್ ಶಕ್ತಿ ಒಂದು ಪ್ಯಾಟರ್ನ್ ಹೋಗುತ್ತೆ. ಸೊ ಇದರಲ್ಲಿ 4 ಜನ ಸಿಂಗರ್ಸು ಆಡಿದ್ದಾರೆ. So it's kind of challenging in the end. Yes, ಒಂದು ಸಾಂಗ್ ಕ್ರಿಯೇಟ್ ಆಗಿದೆ ಸರ್.
ಎಷ್ಟನೇ ಸಿನಿಮಾ ಇದು?
ಇದು ನನ್ನ ಮೊದಲನೇ cinema sir, as a debut movie. ನಾನು 15 ಇಯರ್ಸ್ ಹಂಸಲೇಖ ಸರ್ ಜೊತೆ ವರ್ಕ್ ಮಾಡಿದ್ದೆ. ಆ್ಯಂಡ್ ಆಫ್ಟರ್ the 2 years ನಾನು ಎ ರೆಹಮಾನ್ ಸರ್ ಜೊತೆ ವರ್ಕ್ ಮಾಡಿ. So this is my first debut movie. <laughs> ಚಲೋ, okay.
Okay, ಮುಗೀತಾ sir?
Anything else?
Thank you sir, thank you so much.
Thank you, thank you so much.
ಮಾಧ್ಯಮ ಮಿತ್ರರಿಗೂ, ಡಿಜಿಟಲ್ ಮಿತ್ರರಿಗೂ ಎಲ್ರಿಗೂ thank you so much ಬಂದಿದ್ದಕ್ಕೆ. ನಾನು ಮೊದಲಿಗೆ ಹರಿ ಸರ್ಗೆ thank you. ನನ್ನನ್ನು ನಂಬಿ ನನ್ನ ಹತ್ರ ಈ ಥರ ಒಂದು ಪಾತ್ರ ಮಾಡಿಸ್ಬೋದು ಅಂತ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ. ಯಾಕೆ ಅಂತ ಹೇಳಿದ್ರೆ, ಈ ಸಿನಿಮಾದ ಹೀರೋ ರಂಜನ್ ಏನು ಆ್ಯಕ್ಟ್ ಮಾಡಿದ್ರು, ಅವ್ರ ತಂದೆ ರೋಲ್ ಮಾಡಿದ್ದೀನಿ ಆ್ಯಕ್ಚುಲಿ ನಾನು ಈ ಸಿನಿಮಾದಲ್ಲಿ. ಹಾಂ ಹಾಂ ಚಿಕ್ಕ ವಯಸ್ಸಿಗೆ ತಂದೆ ರೋಲ್, ಹಾಂ ಪ್ರಮೋಷನ್ ಸಿಕ್ಕಿದೆ ಆ್ಯಕ್ಚುಲಿ. ಆ್ಯಂಡ್ thank you ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ, ಈ ಥರದ ಒಂದು ಪಾತ್ರ ನನ್ನ ಕೈಲಿ ಮಾಡಿಸ್ಬೋದು ಅಂತ ಯೋಚನೆ ಮಾಡಿದ್ದಕ್ಕೆ. ಯಾಕೆ ಅಂತ ಹೇಳಿದ್ರೆ, ನನಗೆ ಆ್ಯಕ್ಚುಲಿ ಫಸ್ಟ್ ಫೋನ್ ಮಾಡಿ ಮಾತಾಡ್ಬೇಕಾದ್ರೆ ಡಾಕ್ಟ್ರು ಅಂತಂದಾಗ, ಆ್ಯಕ್ಚುಲಿ ಈ ಸಿನಿಮಾ ಡಾಕ್ಟ್ರ್ ರೋಲ್ ಮಾಡಿದ್ದೀನಿ ನಾನು. ಆ್ಯಕ್ಚುಲಿ ನಾನೇ ಮೊನ್ನೆ ಅದು ಇಲ್ಲಿ ಹೇಳ್ದೆ, ನಾನೇ ಕಳ್ಳ ಇದ್ದಂಗಿದ್ದೀನಿ, ನಾನು ಹೆಂಗೆ ಸರ್ ಡಾಕ್ಟ್ರ್ ಆಗ್ತೀನಿ ಅಂತ. ನಾನಿಲ್ಲ ಆಫೀಸಿಗೆ ಕರೆದು ಎಕ್ಸ್ಪ್ಲೈನ್ ಮಾಡಿ, ಆಮೇಲೆ ಅವ್ರೊಂದು ಸ್ಕ್ರಿಪ್ಟ್ ಬರ್ಕೊಂಡಿದ್ರು. ಸಂಪೂರ್ಣ ಇಡೀ ಸಿನಿಮಾ ಹೆಂಗೆ ಮಾಡ್ತೀನಿ, ಹೆಂಗೆ ಹೆಂಗೆ ತೆಗಿತೀನಿ, ಹೆಂಗೆ ಎಡಿಟ್ ಮಾಡ್ತೀನಿ, ಹೆಂಗೆ ರಿಲೀಸ್ ಮಾಡ್ತೀನಿ ಅಲ್ವಾ ಸರ್, ತೋರಿಸಿದ್ರು ನಂಗೆ ಸಂಪೂರ್ಣ ತೋರಿಸಿದ್ರು. ಆ್ಯಕ್ಚುಲಿ ಇಡೀ ಸಿನಿಮಾ ಒಂದು ಬಂಚ್ ಏನಿತ್ತು ಸಿನಿಮಾನ ಸಂಪೂರ್ಣ ಹೇಳಿದರು. I think ನಾವೆಲ್ಲ ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ. ನಂಗೆ ಅನ್ಸುತ್ತೆ ಹರಿ ಸರ್ ನೋಡಿದಾಗ this a one man show ಅಂತ ಅನ್ಸಿರುತ್ತೆ ಯಾವಾಗಲೂ ಅವ್ರು ನೋಡಿದಾಗ. ಈ ಸಿನಿಮಾಗೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಹೇಳಿದ್ರೆ, I think ಅದು ಅವಶ್ಯಕತೆ ಇಲ್ಲ ಕಷ್ಟಪಟ್ಟಿದ್ದು ಹೇಳೋದು, ಆದರೂ ಹೇಳಬೇಕು ಅಂತ ಯಾಕೆ ಹೇಳಬೇಕು ಅಂತ ಅನ್ಸುತ್ತೆ ಅಂತ ಹೇಳಿದ್ರೆ, ಒಬ್ಬ ನಿರ್ದೇಶಕರಾಗಿ ಈ ಸಿನಿಮಾದ ಪ್ರಮೋಷನ್ ಮಾಡ್ತಾರೆ.
ಅವರೇ ಮೈಸೂರಲ್ಲಿ, ಮೈಸೂರು ಇದಾದಾಗ ಮೊನ್ನೆ ಆದಾಗ ಅವರೇ ಹಿಂದ್ಗಡೆ ಸಿನಿಮಾದ ಬ್ಯಾನರ್ ಕಟ್ಕೊಂಡು ಇಡೀ ಮೈಸೂರು ಜಾತ್ರೆ ಸಂಪೂರ್ಣ ಅವರೇ ಓಡಾಡಿರ್ತಾರೆ. I think don't worry sir. Actually ನಾನು ಈ ಸಿನಿಮಾದಿಂದ ನಿಮ್ಗೆ ತುಂಬ ಒಳ್ಳೇದಾಗುತ್ತೆ. ಸಿನಿಮಾ ತುಂಬ ಅದ್ಭುತ ಮಾಡಿದ್ದೀರಿ. ನಾನೊಂದಷ್ಟೆಲ್ಲ ಸಿನಿಮಾದ ನೋಡಿದ್ದೀನಿ. ಖಂಡಿತ don't worry, ಈ ಸಿನಿಮಾ ತುಂಬ ಚೆನ್ನಾಗಾಗುತ್ತೆ. ನಂಗೆ ಭಾಳ ನಂಬಿಕೆ ಇದೆ. ತುಂಬ ಲೈಫಿಗೆ ತುಂಬ ಕನೆಕ್ಟ್ ಆಗಿರೋ ಥರ ಪಾತ್ರಗಳನ್ನ ಕೊಟ್ಟು, ಅಂದರೆ ಪಾತ್ರಗಳಿದೆ ಸಿನಿಮಾದೊಳಗಡೆ, ಪ್ರತಿಯೊಬ್ಬ ಆಡಿಯನ್ಸು ಕನೆಕ್ಟ್ ಆಗುತ್ತೆ. ನಾನು ಹೇಳಿದ್ದೀನಿ, ಈ ಸಿನಿಮಾದ ಸಾಂಗು ನಾನು I think mostly ನಮ್ಮ ತಂದೆ ತಾಯಿಗೆ ಯಾವುದೋ ಸಿನಿಮಾ ಸಾಂಗು ಈ ಥರ ಡೆಡಿಕೇಟ್ ಮಾಡಿರಲ್ಲ. ಈ ಸಿನಿಮಾದ ಹಾಡು ನಮ್ಮ ತಂದೆಗೆ ಡೆಡಿಕೇಟ್ ಮಾಡ್ತೀನಿ ಸರ್, ಈ ಥರದ ಒಂದು ಸಾಂಗು ಅಂತ ಹೇಳಿದ್ದೆ ನಾನು. ಸೊ I think cinema 13 release ಆಗ್ತಿದೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಯತಿರಾಜ್ ಸರ್ಗೆ, ನಿರ್ಮಾಪಕರಿಗೆ, ಹಾಗೆ ನಂದಣ್ಣ ನಂಗೆ ಭಾಳ ವರ್ಷ ಸ್ನೇಹಿತರು, ಕ್ಯಾಮ್ರಾಮನ್ನು, ಇವರೆಲ್ಲ ಸೇರಿ ನಂಬಿಕೆ ಇಟ್ಟು ಈ ಥರ ಒಂದು ಪಾತ್ರ ನನ್ನ ಕೈಲಿ ಮಾಡಿಸಿ. Thank you, thank you so much. ಎಲ್ರಿಗೂ ಒಳ್ಳೇದಾಗಲಿ. ಸಿನಿಮಾ ಎಲ್ಲರೂ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you so much. Jai Hind, Jai Karnataka. Thank you.
50 ವರ್ಷಗಳ ರಂಗಭೂಮಿಯ ಅನುಭವದಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾ, ಸಿರಿತನಕ್ಕೆ ಸವಾಲ್, ಪ್ರತಿಮಾ, ಈ ರೀತಿಯಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾ ಬಂದಂತಹ ಸಂದರ್ಭದಲ್ಲಿ ಡೈಲಾಗ್ ಸಿಕ್ಕಿದ್ದು ನನಗೆ ನಮ್ಮ ರಮೇಶ್ ಅರವಿಂದ್ ಅವರು ನನ್ನ ಧೀರೇಂದ್ರ ಗೋಪಾಲ್ ಅವರ ಜೊತೆಯಲ್ಲಿ ವಿಜಯ ರೆಡ್ಡಿ ಅವರಿಗೆ ಪರಿಚಯ ಮಾಡಿ ಕೆಂಪು ಗುಲಾಬಿಯಲ್ಲಿ ಪಾತ್ರವನ್ನು ಕೊಟ್ಟರು. ಅಲ್ಲಿಂದ ಪಾತ್ರಗಳನ್ನು ಮಾಡ್ತಾ ಬಂದೆ. 350 ಚಲನಚಿತ್ರಗಳಲ್ಲಿ ಪಾತ್ರ ಮಾಡಿದೆ. ಆದರೆ ಇಲ್ಲಿ ಒಂದು ಸೀರಿಯಲಲ್ಲಿ ಪಾತ್ರ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನಾರಾಯಣ ಗುರು ದರ್ಶನದಲ್ಲಿ ನಮ್ಮ ಹರಿವರಾಸ ನಮ್ಮ ಪರಿಚಯ ಆದರು. ಆ ಪರಿಚಯ ಹಾಗೆ ಉಳ್ಕೊಳ್ತು. ಹಾಗೆ ನನ್ನ ಆಫೀಸ್ ಹತ್ರ ಬರ್ತಾ ಇದ್ರು. ನಾನು ನಾಟಕದಲ್ಲಿ, ಸಿನಿಮಾದಲ್ಲಿ ನಿರಂತರವಾಗಿ ತೊಡಗಿಸ್ಕೊಂಡಿದ್ದೆ. ಒಂದು ಕಾದಂಬರಿ ತಗೊಂಡು ಬಂದರು, ಓದಿದೆ. ಓದಿದ ಮೇಲೆ ಬೆನ್ನುಡಿ ಬರೀರಿ ಅಂತ ಹೇಳಿದ್ರು. ಬೆನ್ನುಡಿ ಬರೆದೆ, ಭಾಳ ಅತ್ಯುತ್ತಮವಾಗಿ ಬರೆದಿದ್ರು. ನನಗೆ ಓದುವ ಅಭ್ಯಾಸ ಇವತ್ತು ಇದೆ. ದಿನಕ್ಕೊಂದು 30 ಪುಟ ಓದ್ಬಿಟ್ಟೆ ಮಲಗೋದು. ಓದಿದೆ, ಭಾಳ ಚೆನ್ನಾಗಿದೆ ಅಂತ ಹೇಳಿದೆ. ಆಮೇಲೆ ಪಾತ್ರಗಳನ್ನು ಎಲ್ಲ ಇದು ಮಾಡ್ತಿರು. ನನಗೆ ಯಾವ ಪಾತ್ರ ಕೊಡ್ತಾರೆ ಅಂತ ಗೊತ್ತಿಲ್ಲ. ದೊಡ್ಡ ಪಾತ್ರ ಇದು, ನಾನು ನಿರೀಕ್ಷೆನೇ ಮಾಡಿರಲಿಲ್ಲ. ಅಷ್ಟು ದೊಡ್ಡ ಪಾತ್ರವನ್ನು ನನ್ನ ಕೈಲಿ ಮಾಡಿಸಿದ್ದಾರೆ. ಮೊದಲನೇದಾಗಿ ಇಲ್ಲಿ ಒಂದು ಎಷ್ಟು ಕಷ್ಟ ಆಯಿತು ಅಂತ ಹೇಳಿದ್ರೆ, 1.5 ತಿಂಗಳು ಮಗುವನ್ನು ಇಟ್ಕೊಂಡು 2 ದಿನ ಮಳೆಯಲ್ಲಿ ನಾನು ಆ್ಯಕ್ಟ್ ಮಾಡಬೇಕು. ಹೆಂಗ್ ಗೆಟಪ್ ಅವಾಗ ಬಹಳ ಕಷ್ಟ ಆಗೋದು. ಮಗು ಮೇಲೆ ನೀರು ಬಿದ್ದುಬಿಟ್ರೆ ಕಷ್ಟ. ಅದು 2 ದಿನ ಮಾಡಿದೆ. ಆ ನಂತರದಲ್ಲಿ ಮಾಮೂಲಿ ಈಗ 71 ಇಯರ್ಸ್ ಅದರಲ್ಲೂ ಅದೇ ರೀತಿ ಪಾತ್ರಧಾರಿಗೆ ಬಂದೆ. ಅವನಿಗೆ ತಾತನಾಗಿ ತುಂಬ ಏನೋ ಒಂಥರ ಭಯ ಆಗೋದು. ಆದರೆ ಡೈರೆಕ್ಟರ ಒಂದು ಆಕ್ಟಿವಿಟೀಸ್ ನೋಡಿ ನನಗೆ ಏನನ್ನಿಸ್ತು, ಎಲ್ಲ ಶೂಟ್ ಬೆಳಗ್ಗೆ 6 ಗಂಟೆಗೆ ಫಸ್ಟ್ ಶಾಟ್ ಆಗೋದು. ಒಂದು 10-12 ಜನ ಸಹಾಯಕರು, ಸಹ ನಿರ್ದೇಶಕರು ಎಲ್ಲರೂ ಇರೋರು. ಎಲ್ಲರನ್ನೂ ಕರ್ಕೊಂಡು ಬಂದು ಗುಡ್ಡೆ ಹಾಕಿದ್ರೆ 6 ಗಂಟೆಗೆ ಫಸ್ಟ್ ಶಾಟ್ ತೆಗೆಯೋರು. ಖುಷಿ ಆಗೋದು. ಶೂಟಿಂಗ್ ಮುಗಿದ ಮೇಲೆ ಇವರು ರಾತ್ರಿ 1:30 2 ಗಂಟೆ ಮೇಲೆ ಮತ್ತೆ ವರ್ಕ್ ಮಾಡ್ತಾ ಕೂತಿರೋರು. ನಾನು ಇದೇನು ಸರ್ ಇದು ಶೂಟಿಂಗ್ ಮುಗಿದ ಮೇಲೆ ಮಾಡ್ತಾ ಇದ್ದೆ, ನಾಳೆ ಬೆಳಗ್ಗೆಗೆ ಪ್ರಿಪ್ರೇಷನ್ ಮಾಡಬೇಕಲ್ಲ ಅಂತ ಅವರು ಮಾಡ್ತಾ ಇರೋರು. ಇದು ನಾನು ಹೊಸ ರೀತಿಯಲ್ಲಿ ಅವರನ್ನ ಕಂಡಿದ್ದು ನಾನು. ಆನಂತರ ಏನಪ್ಪ ಅಂತ ಈ ಸಿನಿಮಾದಲ್ಲಿ ಭಾಳ ಈ ಹಿಂದಿನ ಸಿನಿಮಾಗಳಲ್ಲಿ ಏನಿರೋದು, ಬಡ್ಜೆಟ್ ಇರ್ತಿರಲಿಲ್ಲ, ಸಬ್ಜೆಕ್ಟ್ ಇರೋದು. ಇಲ್ಲಿ ಬಡ್ಜೆಟ್ಟು ದೊಡ್ಡದಾಗಿದೆ, ಸಬ್ಜೆಕ್ಟು ಡಬಲ್ ಡಬಲ್ ಆಗಿದೆ, ಎಲ್ರಿಗೂ ಇಷ್ಟವಾಗುತ್ತೆ. ಇಲ್ಲಿ ಬಹಳ ಮುಖ್ಯವಾಗಿ ಇವತ್ತಿನ ಜನರೇಷನ್ ಬೇಕಾಗಿರೋದೇನು? ಎಜುಕೇಶನ್. ಆನ್ಲೈನ್ ಎಜುಕೇಶನ್ ಬೇಕೇ ಬೇಕು. ಇಲ್ಲಿ ಆನ್ಲೈನ್ ಎಜುಕೇಶನ್ ಇದೆ, ಎಜುಕೇಶನ್ ಇದೆ. ಜೊತೆಗೆ ತಾಯಿಯೇ ಮೊದಲನೇ ಗುರು, ಒಪ್ಕೊಳ್ಳೇಬೇಕೆಲ್ಲರು. ಎರಡನೇ ಗುರು ಯಾರು? ಮೇಷ್ಟ್ರು, ಅದನ್ನು ಒಪ್ಲೇಬೇಕು. ಮೂರನೇ ಗುರು ಯಾರು? ಮೊಬೈಲು. ಇದರಿಂದನೇ ಬಂದಿರೋ ಸಂಕಷ್ಟ ಈಗ ಇವತ್ತಿನ ದಿನ ಜನರೇಷನ್ಗೆ, not in Karnataka, India, world wide. ಲೆಟ್ರಿನ್ಗೆ ಹೋಗ್ಬೇಕಾದ್ರೆ ನಾವು ಹಿಡ್ಕೊಂಡು ಓಡಾಡ್ತೀವಿ, ಅಷ್ಟು ಮುಂದುವರೆದು ಬಿಟ್ಟಿವಿ. ಆದರೆ ಇದರಲ್ಲಿ ಮೊಬೈಲ್ನ ಯಾವ ರೀತಿ ಉಪಯೋಗಿಸ್ಬೇಕು, ಒಂದು ಬಡತನದ ಹುಡುಗಿ ಮೊಬೈಲ್ನ ಯಾವ ರೀತಿ ಉಪಯೋಗಿಸ್ಕೊಂಡು ಎಜುಕೇಶನ್ ಅಲ್ಲಿ ತೊಡಗಿಸ್ಕೋಬೇಕು ಅನ್ನೋದನ್ನ ಇಲ್ಲಿ ಹೇಳುತ್ತೆ. What is education? Education ಅಂದ್ರೇನು? ಗೊತ್ತಿದ್ದವರು ಗೊತ್ತಿಲ್ಲದೆ ಇರೋರಿಗೆ ಗೊತ್ತು ಮಾಡಿಸ್ಬೇಕಾದ್ರನ್ನ ಗೊತ್ತಾಗ್ಸೋದು ಎಜುಕೇಶನ್. ಅದನ್ನ ಸಂಪೂರ್ಣವಾಗಿ ಎಲ್ಲ ಕಲಾವಿದರ ಕೇಳು ಅತ್ಯುತ್ತಮವಾದ ಅಭಿನಯವನ್ನು ತೆಗೆಸಿ ಬಿಟ್ಟಿದ್ದಾರೆ.
ನಾನು ರಾಣಿ ಶೇಖರ್, ನಿಮ್ಮ ಮಂಡ್ಯ ಹುಡುಗಿ. maggi pustaka ಚಿತ್ರದಲ್ಲಿ ನಾನು ಮುಖ್ಯ ಭೂಮಿಕೆ ಪಾತ್ರದಲ್ಲಿ ಅಭಿನಯಿಸಿದ್ದೀನಿ. ಇದೊಂದು ಚಾಲೆಂಜಿಂಗ್ ರೋಲ್, ಯಾಕಂದರೆ ಸೆಲೆಕ್ಷನ್ ಆಗಿದೆ ಒಂಥರ ಚಾಲೆಂಜಿಂಗ್. 416 ಮೆಂಬರ್ಸ್ ಆದಮೇಲೆ ನನ್ನ ಸೆಲೆಕ್ಷನ್, ಅಂದರೆ ನಾನು 417th member. So ಅದು ಒಂದು ಚಾಲೆಂಜಿಂಗ್. ಆ್ಯಂಡ್ ಪಾತ್ರದಲ್ಲಿ ಅಂತಂದರೆ ಇದರಲ್ಲಿ ನಾನು ಅವನಿ ಪಾತ್ರನ ಮಾಡಿದ್ದೀನಿ. ಆ ಪಾತ್ರಕ್ಕೆ ಏನೇನು ಪ್ರಿಪ್ರೇಷನ್ಸ್ ನಮ್ಮ ಗುರುಗಳು ಮೈಸೂರು ರಮಾನಂದ್ ಸರ್ ಅವ್ರ ಹತ್ರ ಅಷ್ಟು ಪ್ರಿಪೇರ್ ಆಗಿದ್ದೀವಿ. ಇನ್ಫ್ಯಾಕ್ಟ್ ಆ್ಯಕ್ಟಿಂಗ್ ಅಲ್ಲಿ ಒಂದಷ್ಟು ಪ್ರಿಪ್ರೇಷನ್ ಆದರೆ, ಇದಕ್ಕೆ ಇನ್ನೂ ಕೆಲವು ಎಕ್ಸ್ಟ್ರಾ ಪ್ರಿಪ್ರೇಷನ್ಸ್ ಅಂದರೆ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಇದೆಲ್ಲ ಒಂದು 15 ಡೇಸ್ ನಾನು ಏನೇನು ಕೆಲಸ ಮಾಡ್ತಾ ಇರ್ತೀನಿ, ನಾನು ವೀಡಿಯೋ ಮಾಡೋದು, ನಮ್ಮ ಡೈರೆಕ್ಟರ್ ಸರ್ಗೆ ಶೇರ್ ಮಾಡೋದು, ಈ ಥರ ಒಂದು 15 ಡೇಸ್ ಆ ಥರ ಮಾಡಿದ್ವಿ. ಸೊ ಎಲ್ಲರೂ ಕೂಡ ತುಂಬಾ ಹಾರ್ಡ್ ವರ್ಕ್ ಮಾಡಿ, ಕಷ್ಟಪಟ್ಟು ಇಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದೀವಿ. ಎಲ್ಲರೂ ಮಿಸ್ ಮಾಡದೆ ನಮ್ಮ maggi pustaka ಚಿತ್ರನ ನೋಡಿ. ಇದೇ ಫೆಬ್ರವರಿ 13ಕ್ಕೆ ರಿಲೀಸ್ ಆಗ್ತಾ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಿಮ್ದು ಏನು ಕ್ವಾಲಿಫಿಕೇಶನ್?
ನಾನೀಗ ಫಸ್ಟ್ ಇಯರ್ ಡಿಗ್ರಿ ಓದ್ತಾ ಇದ್ದೀನಿ ಸರ್.
ನೀವು ಮನೇಲಿದ್ದಾಗೆಲ್ಲ ಪಾತ್ರೆ ಎಲ್ಲ ತೊಳಿತಿದ್ರಾ ಅಥವಾ ಇಲ್ವಾ?
ಇಲ್ಲ ಸರ್, maggi pustaka ಚಿತ್ರಕ್ಕೆ ಬಂದಮೇಲೆ ನಾನು ಅದೆಲ್ಲ ಕಲ್ತಿದ್ದು.
ಒಳ್ಳೆ ಕೆಲಸ ಆಯ್ತು. ಈ ಥರ ಸಿಕ್ಕಿದ್ರೆ ಬೆಸ್ಟ್ ಅಲ್ವಾ?
ಹೌದು ಹೌದು ಸರ್.
ಇದು ಹೇಗೆ ನೀವು ರಂಗಭೂಮಿಯಿಂದ ಬಂದಿದ್ದಾ ಅಥವಾ ಎಲ್ಲ ಟ್ರೈನಿಂಗ್ ಆ್ಯಕ್ಟಿಂಗ್ ಕ್ಲಾಸ್ ಬಂದಿದ್ದಾ ಹೇಗೆ?
ನಾನು ಅಡಿಗ ಆರ್ಟ್ಸ್ ಅಕಾಡೆಮಿಯಲ್ಲಿ ಆ್ಯಕ್ಟಿಂಗ್ ಕಲ್ತಿದ್ದೆ ಸರ್. ಅದರಿಂದ ನನಗೆ ಈ ಆಪರ್ಚುನಿಟಿ ಸಿಕ್ತು.
ಈ ಸಿನಿಮಾ ಸಿಕ್ಕಿದ್ದು ಹೇಗೆ?
ಹೀಗೆ ಏನೋ ಒಬ್ರ ಮುಖಾಂತರ ಮೂರ್ತಿ ಸರ್ ಅವ್ರು ಕಾಲ್ ಮಾಡಿದ್ರು, ಈ ಥರ maggi pustaka ಅಂತ ಚಿತ್ರ ಮಾಡ್ತಾ ಇದ್ದೀವಿ, ಒಂದು ಸರಿ ಬಂದು ಆಡಿಷನ್ ಕೊಟ್ಟೋಗಿ ಅಂತ. ಸೊ ನನ್ನನ್ನು ನೋಡಿ, ಅದೇ ನಾನು ಹೇಳ್ದಲ್ಲ ಸರ್ ಆಗಲೇ 416 ಮೆಂಬರ್ಸ್ ಆಗೋಗಿದ್ರು. ಎಲ್ಲ ಕ್ಯಾರೆಕ್ಟರ್ಸ್ ಆದರೂ ಆಗೋಗಿದೆ. ಅವನಿ ಕ್ಯಾರೆಕ್ಟರ್ ಅನ್ನೋ ಮಾತ್ರ ಇನ್ನೂ ಬ್ಯಾಲೆನ್ಸ್ ಇದೆ ಅಂತ ನಮ್ಮ ನಿರ್ದೇಶಕರು ಅವತ್ತು ನೋಡಿ ಮಾರನೇ ದಿನನೇ ಕಾಲ್ ಮಾಡಿದ್ರು, ಈ ಥರ ಸೆಲೆಕ್ಷನ್ ಆಗಿದೆ ಅಂತ. ಸೊ ಅದು ಒಂದು ಖುಷಿ ಸರ್.
ಬೇರೆ ಯಾವ್ದಾದ್ರು ಸಿನಿಮಾಗಳಲ್ಲಿ ಮಾಡಿದ್ರೆ?
ಬರ್ತಾ ಇದೆ, ನೆಕ್ಸ್ಟು ಹೇಳ್ತೀವಿ. Thank you.
Thank you. Mysuru Ramanand.